Hi Ashu, ಎಲ್ಲ ನಿನ್ನ ಹಸ್ಬೆಂಡ್ನ ಬರ್ಡೇ ಅಂಚ ಯಾನ್ ಇನಿ ಅಡ್ವಾನ್ಸ್ ಆದ್ wish ಮಂತೊಂದುಲ್ಲೆ. ಹ್ಯಾಪಿ ಬರ್ಡೇ ಅಣ್ಣ, ಇರೇಪಲ ಖುಷಿ ಟುಪ್ಪಲೆ.
ನಮ್ಮ ನಂದಳಿಕೆ ಬಿಜೆಪಿದ ಗೋಳಿಕಟ್ಟೆ ಬೂತ್ ಅಧ್ಯಕ್ಷರಾಯನಂಚಿತ್ತಿನ ರಾಜೇಶರ್ನ ಬರ್ತ್ಡೇ ಇನಿ. ಅರ್ನ ಅರೆಗ್ ಪುಡುದಿನ ಪರ್ಬದ ಎಡ್ಡೆಪ್ಪುಲು. ಈರೆ ನಿನ್ನ ಮಾತ ಆವಡ್ ಪಂದ್ ದೇವಡ ನಟ್ಟು.
ಹಾಯ್ ಅಶ್ವಿನಕ್ಕ, ಎಂಚೊಲ್ಲರು? ಯಾನ್ ಇರ್ನ ಯೂಟ್ಯೂಬ್ ಎದ್ದಾಗಲ ತೂವೊಂದಿಪ್ಪೆ, ಎಂಕಿರ್ ಮಸ್ತ್ ಇಷ್ಟ. ಎಲ್ಲ ಅಣ್ಣನ ಬರ್ಡೇ ಐತಿ. I wish you advance happy birthday ಅಣ್ಣ. ಏಪಲ ಇರ್ ಖುಷಿ ಟಿಪ್ಪುಲೆ. Thank you.
Hi Rajesh, wish you happy birthday.
Wish you happy birthday.
Hi Rajesh, happy birthday.
Wish you happy birthday ಚಿಕ್ಕ.
Wish you happy birthday Baba.
Wish you happy birthday.
Happy birthday Baba.
Happy birthday Rajesh.
Wish you happy birthday Rajesh.